Welcome to NR Paatashala. Today we'll be discussing the question answers of E nela e jala, class 7 tili kannada. ಅಭ್ಯಾಸ. ಫಸ್ಟ್, ಪದಗಳ ಅರ್ಥ ತಿಳಿಯಿರಿ. That is the meanings of the words. First one, ಉಳಿ, ಧ್ವನಿ, ಕೂಗು ಮೀನ್ಸ್ ಸೌಂಡ್. ಕಾಡು, ಅರಣ್ಯ, ಫಾರೆಸ್ಟ್. ಕೊಳೆ, ಕಸ, ಗಲೀಜು, ಹೊಲಸು ಮೀನ್ಸ್ ಫಿಲ್ತ್ ಆರ್ ಡರ್ಟ್. ಚೆಲುವು, ಸೊಗಸು ಮೀನ್ಸ್ ಬ್ಯೂಟಿ. ಪೀಳಿಗೆ, ವಂಶ ಮೀನ್ಸ್ ಲೈನೇಜ್. ಬದುಕು, ಜೀವನ, ಲೈಫ್. ರಕ್ಷಿಸು, ಕಾಪಾಡು ಮೀನ್ಸ್ ಪ್ರೊಟೆಕ್ಟ್. ಹಕ್ಕಿ, ಪಕ್ಷಿ ಮೀನ್ಸ್ ಬರ್ಡ್. ಕಟ್ಟಿದ, ನಿರ್ಮಿಸಿದ ಮೀನ್ಸ್ ಟು ಬಿಲ್ಡ್. ಕೊಡುಗೆ, ಉಡುಗೊರೆ, ಗಿಫ್ಟ್. ಖಳ, ದುಷ್ಟ ಮೀನ್ಸ್ ಈವಲ್. ತಿದ್ದು, ಸರಿಪಡಿಸು, ಟು ಕರೆಕ್ಟ್. ಪ್ರಕೃತಿ, ನಿಸರ್ಗ ಮೀನ್ಸ್ ನೇಚರ್. ಬೆರೆಸು, ಸೇರಿಸು ಮೀನ್ಸ್ ಮಿಕ್ಸ್. ಸಿರಿ, ಸಂಪತ್ತು ಮೀನ್ಸ್ ವೆಲ್ತ್. ಸೆಕೆಂಡ್, ಪ್ರಶ್ನೆಗಳು, that is questions. ಅ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. So here questions are given, 5 questions are given. You have to answer in one sentence. ಒಂದು ವಾಕ್ಯ, that is one sentence. First question, ನಮಗೆ ಪ್ರಕೃತಿ ಕೊಟ್ಟ ಕೊಡುಗೆಗಳು ಯಾವುವು? Means what are the gifts the nature has given us. ಪ್ರಕೃತಿ is nature, ಕೊಟ್ಟ ಕೊಡುಗೆ means what the nature has given us as gift. Answer, ನೆಲ, ಜಲ, ಕಾಡು, ಗೀಜಗನಗೂಡು ಇವೆಲ್ಲ ಪ್ರಕೃತಿ ಕೊಟ್ಟ ಕೊಡುಗೆಗಳು. So the nature has given us land, that is ನೆಲ, ಜಲ, ವಾಟರ್, ಕಾಡು, ಫಾರೆಸ್ಟ್, ಗೀಜಗನ ಗೂಡು, that is a bird's nest. ಇವೆಲ್ಲ ಪ್ರಕೃತಿ ಕೊಟ್ಟ ಕೊಡುಗೆಗಳು. So all these are the gift given by the nature. Second question, ಹೊಳೆಯ ನೀರು ಮಲಿನಗೊಳ್ಳಲು ಕಾರಣವೇನು? ಸೊ ಹೊಳೆಯ ನೀರು ಮೀನ್ಸ್ ಅ ರಿವರ್ ವಾಟರ್, ಮಲಿನಗೊಳ್ಳಲು, ಮಲಿನ is pollution, ಕಾರಣವೇನು? What is the reason? What is the reason for the water to get polluted? Answer, ಹೊಳೆಯ ನೀರಿಗೆ ಜನರು ಕೊಳೆ ಬೆರೆಸಿ ಮಲಿನ ಮಾಡುತ್ತಾರೆ. ಸೊ ಹೊಳೆಯ ನೀರಿಗೆ, ಹೊಳೆಯ means river's water is polluted because ಜನರು ಕೊಳೆ ಬೆರೆಸಿ means people are mixing the dirt in the river water. So it is getting polluted. ಮಲಿನ ಮಾಡುತ್ತಾರೆ. ಥರ್ಡ್, ಗಾಳಿಯನ್ನು ಹೇಗೆ ಮಲಿನಗೊಳಿಸುತ್ತಿದ್ದೇವೆ? ಸೊ ಗಾಳಿಯನ್ನು, that is air, ಹೇಗೆ, how ಮಲಿನಗೊಳಿಸುತ್ತಿದ್ದೇವೆ means how are we polluting the air? Answer, ಬಗೆ ಬಗೆಯ ಹೊಗೆಯನ್ನು ಉಗುಳಿ ಗಾಳಿಯನ್ನು ಮಲಿನಗೊಳಿಸುತ್ತಿದ್ದಾರೆ. ಸೊ ಬಗೆ ಬಗೆಯ ಹೊಗೆಯನ್ನು ಉಗುಳಿ, ಉಗುಳಿ means spitting the different types of ಬಗೆ ಬಗೆಯ ಹೊಗೆ, smoke. We are polluting the air. So ಬಗೆ ಬಗೆಯ ಹೊಗೆ means from every factories and the vehicles, different varieties of toxic materials or toxic gases we are releasing into the atmosphere. That is why the air is getting polluted. Fourth question, ಮರ ಕಡಿದುದರಿಂದ ಯಾವ ಹಾನಿ ಉಂಟಾಗಿದೆ? So by cutting the trees, ಮರ ಕಡಿದು means by cutting the trees, ಯಾವ ಹಾನಿ? What is the damage? What damage has happened because of cutting the tree? Answer, ಮರ ಕಡಿಯುವುದರಿಂದ ಎಲ್ಲ ಕಡೆ ನೆರಳಿಲ್ಲದೆ ಭಣ ಭಣ ಬಿಸಿಲೇ ಇರುವುದು. ಸೊ ಮರ ಕಡಿಯುವುದರಿಂದ means because of cutting the tree. ಕಡಿಯುವುದು means cutting. So because of cutting down the trees, what happens? ಎಲ್ಲ ಕಡೆ, ಎವ್ರಿವೇರ್, ನೆರಳಿಲ್ಲದೆ, ನೆರಳು means shade. So shade is not there because trees are not there. So what happens? ಭಣ ಭಣ ಬಿಸಿಲೇ means we are having hot heat. We are having heat everywhere. So ಭಣ ಭಣ ಬಿಸಿಲೇ ಇರುವುದು. ಫಿಫ್ತ್ ಕ್ವೆಶನ್, ನಾವು ಯಾರಿಗಾಗಿ ನೆಲ ಜಲಗಳನ್ನು ರಕ್ಷಿಸಬೇಕು? ಸೊ ನಾವು, that is us, ಯಾರಿಗಾಗಿ, ಫಾರ್ ಹೂಮ್, ನೆಲ ಜಲಗಳನ್ನು ರಕ್ಷಿಸಬೇಕು. ನೆಲ is a land, ಜಲ is water. For whom should we protect the land and water? Answer, ನಾವು ನಮ್ಮ ನಾಳಿನ ಪೀಳಿಗೆಯ ಜನರಿಗಾಗಿ ನೆಲ ಜಲಗಳನ್ನು ರಕ್ಷಿಸಬೇಕು. So we should protect the water, ಜಲ, And land, ನೆಲ, ಫಾರ್ ನಾಳಿನ ಪೀಳಿಗೆ means next generation. We should protect the land and the water. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. So questions are there. ಕೆಳಗಿನ ಪ್ರಶ್ನೆ means questions given below. You have to answer in 2 or 3, 2-3 ವಾಕ್ಯಗಳಲ್ಲಿ, ಸೆಂಟೆನ್ಸಸ್. ಫಸ್ಟ್ ಕ್ವೆಶನ್, ಪ್ರಕೃತಿಗೆ ಸಂಬಂಧಿಸಿದ ಯಾವ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕೆಂದು ಕವಿ ಹೇಳುತ್ತಿದ್ದಾರೆ? ಸೊ ಪ್ರಕೃತಿಗೆ ಸಂಬಂಧಿಸಿದ means related to the nature, ಯಾವ ತಪ್ಪುಗಳನ್ನು, what mistakes, ತಿದ್ದಿಕೊಳ್ಳಬೇಕು, should be corrected means the poet is saying, means what mistakes we should correct towards the nature which we are doing. Answer, ಪ್ರಕೃತಿಗೆ ಸಂಬಂಧಿಸಿದ ನೀರನ್ನು ಮಲಿನಗೊಳಿಸುವ, ಗಾಳಿಯನ್ನು ಮಲಿನಗೊಳಿಸುವ, ಮರವ ಕಡಿದು ಬಿಸಿಲಿಗೆ ಕಾರಣವಾಗುವ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕೆಂದು ಕವಿ ಹೇಳುತ್ತಿದ್ದಾರೆ. ಸೊ ಪ್ರಕೃತಿಗೆ ಸಂಬಂಧಿಸಿದ means related to the nature, ನೀರನ್ನು ಮಲಿನಗೊಳಿಸುವ ಮೀನ್ಸ್ ಪೊಲ್ಯೂಟಿಂಗ್ the water, ಗಾಳಿಯನ್ನು ಮಲಿನಗೊಳಿಸುವ ಮೀನ್ಸ್ ಪೊಲ್ಯೂಟಿಂಗ್ the air, ಮರವ ಕಡಿದು means cutting down the trees, ಬಿಸಿಲಿಗೆ ಕಾರಣವಾಗುವ, because of that we are experiencing extreme heat. These mistakes should be corrected. That's what the poet is saying. So ಈ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕೆಂದು ಕವಿ ಹೇಳುತ್ತಿದ್ದಾರೆ. ಸೆಕೆಂಡ್ ಕ್ವೆಶನ್, ಗಾಳಿ ನೀರು ಮಲಿನವಾಗದಿರಲು ಏನು ಮಾಡಬೇಕು? ಸೊ ಗಾಳಿ, that is the air, ನೀರು ವಾಟರ್. ಮಲಿನವಾಗದಿರಲು means air and water should not be polluted. How to prevent that? What should we do? ಏನು ಮಾಡಬೇಕು? ಆನ್ಸರ್, ಕಾರ್ಖಾನೆ ಕೊಳಕನ್ನು, ರಾಸಾಯನಿಕಗಳನ್ನು, ಎಲ್ಲೆಡೆಯ ಕಸ ಕೊಳಕನ್ನು ಹರಿವ ಹೊಳೆಗೆ ಬಿಡಬಾರದು. ಹಾಗೆಯೇ ವಾಹನಗಳ ಹಾಗೂ ಕಾರ್ಖಾನೆಗಳ ಹೊಗೆಯನ್ನು ಗಾಳಿಗೆ ಬಿಡದಂತೆ ತಡೆಯುವುದರಿಂದ ಮಲಿನತೆಯನ್ನು ತಡೆಗಟ್ಟಬಹುದು. So how can we protect our nature from getting polluted? ಕಾರ್ಖಾನೆ, that means factories. ಕೊಳಕನ್ನು, ಕೊಳಕು means dirt. So the dirt or the waste that is coming from the industries.
ರಾಸಾಯನಿಕಗಳನ್ನು means the chemicals that are coming from the industries. ಎಲ್ಲೆಡೆಯ ಕಸ ಕೊಳಕನ್ನು ಹರಿವ ಹೊಳೆಗೆ ಬಿಡಬಾರದು. ಸೊ ಎಲ್ಲೆಡೆಯ means and all the dirt that is present, ಕೊಳಕನ್ನು ಹರಿವ ಹೊಳೆಗೆ means we should not release all this into the flowing water, that is a river. ಬಿಡಬಾರದು. So the factories or the industries dirt and the chemicals and all the dirt around, we should not release it into the rivers. ಹಾಗೆಯೇ ವಾಹನಗಳ ಹಾಗೂ ಕಾರ್ಖಾನೆಗಳ ಹೊಗೆಯನ್ನು, ಸೊ ಲೈಕ್ that only, ಹಾಗೆಯೇ ವಾಹನಗಳ, ವಾಹನ vehicles, vehicles and the factories ಹೊಗೆ, ಹೊಗೆ is a smoke that is coming out from the vehicles and the factories, ಗಾಳಿಗೆ ಬಿಡದಂತೆ means we should not release this into the air, we should stop that. ತಡೆಯುವುದರಿಂದ ಮಲಿನತೆಯನ್ನು ತಡೆಗಟ್ಟಬಹುದು. So this way we can stop getting our air and the water being polluted. So ಮಲಿನತೆಯನ್ನು ತಡೆಗಟ್ಟಬಹುದು. We can stop all this by preventing the dirt from entering into the river and preventing the toxic air from entering into the atmosphere. Third question, ಚಿಲಿಪಿಲಿ ಉಲಿಯುವ ಹಕ್ಕಿಗಳು ಏಕೆ ಬಿಕ್ಕಿ ಬಿಕ್ಕಿ ಅಳುತ್ತಿವೆ? ಚಿಲಿಪಿಲಿ ಉಳಿಯುವ ಹಕ್ಕಿಗಳು means the chirping birds, why are they crying? ಬಿಕ್ಕಿ ಬಿಕ್ಕಿ ಅಳುತ್ತಿವೆ. Why are the birds crying? Answer, ಚಿಲಿಪಿಲಿ ಉಳಿಯುವ ಹಕ್ಕಿಗಳು ತಮಗೆ ಆಶ್ರಯದಾತವಾದ ಮರಗಳು ಇಲ್ಲದಿರುವುದರಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿವೆ. ಸೊ this ಚಿಲಿಪಿಲಿ ಉಳಿಯುವ ಹಕ್ಕಿಗಳು, ಉಳಿಯುವ means the sound made by the birds is ಚಿಲಿಪಿಲಿ. But what are the birds doing? They are crying. ಬಿಕ್ಕಿ ಬಿಕ್ಕಿ ಅಳುತ್ತಿವೆ. Why are they crying? Because ಆಶ್ರಯದಾತವಾದ ಮರಗಳು means that ಆಶ್ರಯದಾತ means shelter. Who gives shelter to the birds? The trees give shelter. So ಆಶ್ರಯದಾತವಾದ ಮರಗಳು ಇಲ್ಲದಿರುವುದರಿಂದ, so trees are not there. Because of that the birds are crying. ಬಿಕ್ಕಿ ಬಿಕ್ಕಿ ಅಳುತ್ತಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. So 2 questions are given below. You have to answer in 7 or 8 sentences, means long answers. First question, e nela e jala ಹೀಗೇ ಇರಬೇಕಾದರೆ ಏನು ಮಾಡಬೇಕು? ಸೊ ಈ ನೆಲ, that is this land, ಈ ಜಲ ವಾಟರ್, ಹೀಗೇ ಇರಬೇಕಾದರೆ, if it has to be like this only, what should we do? ಏನು ಮಾಡಬೇಕು? ಆನ್ಸರ್, e nela e jala ಹೀಗೇ ಇರಬೇಕಾದರೆ ನಾವು ಪರಿಸರ ಸಂರಕ್ಷಣೆ ಮಾಡಬೇಕು. ಮಾಲಿನ್ಯ ತಡೆಗಟ್ಟುವ ಕ್ರಮಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕು.
ಅಗತ್ಯಕ್ಕೆ ತಕ್ಕಂತೆ ನೆಲ ಜಲಗಳ ಬಳಕೆಯಾಗಬೇಕು. ನಮ್ಮ ದುರಾಸೆಗೆ ಪ್ರಕೃತಿಯನ್ನು ಹಾಳು ಮಾಡುವುದನ್ನು ತೊರೆಯಬೇಕು. ಮರಗಳನ್ನು ಹೆಚ್ಚು ಬೆಳೆಸಿ ವಾಹನ ಕೈಗಾರಿಕಾ ಸಂಖ್ಯೆಗಳನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡುವುದರಿಂದ ನಮ್ಮ ನೆಲ ಜಲ ರಕ್ಷಿಸಬಹುದಾಗಿದೆ. ಈ ನೆಲ ಈ ಜಲ ಹೀಗೇ ಇರಬೇಕಾದರೆ means this land and water should be clean means what should we do? ನಾವು ಪರಿಸರ ಸಂರಕ್ಷಣೆ ಮಾಡಬೇಕು means we should protect our nature. ಪರಿಸರ is nature, ಸಂರಕ್ಷಣೆ, ರಕ್ಷಣೆ is protection, ಸಂರಕ್ಷಣೆ means we have to protect our nature. So how do we protect our nature? First, ಮಾಲಿನ್ಯ ತಡೆಗಟ್ಟುವ ಕ್ರಮಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕು. So what we should do? First, we should create awareness in the people. So ಜನರಲ್ಲಿ ಅರಿವು ಮೀನ್ಸ್ ಅವೇರ್ನೆಸ್ ಮೂಡಿಸಬೇಕು. ಸೊ ಮಾಲಿನ್ಯ ತಡೆಗಟ್ಟುವ ಕ್ರಮಗಳ ಬಗ್ಗೆ, how to stop the pollution means about that we should bring awareness among the people. ಅಗತ್ಯಕ್ಕೆ ತಕ್ಕಂತೆ ನೆಲ ಜಲಗಳ ಬಳಕೆಯಾಗಬೇಕು. ಅಗತ್ಯಕ್ಕೆ ತಕ್ಕಂತೆ means how much we need, that much only we should use the land and the water. ನಮ್ಮ ದುರಾಸೆಗೆ ಪ್ರಕೃತಿಯನ್ನು ಹಾಳು ಮಾಡುವುದನ್ನು ತೊರೆಯಬೇಕು. ನಮ್ಮ ದುರಾಸೆಗೆ means for our greediness we should not spoil our nature. We should not misuse the nature. ಮರಗಳನ್ನು ಹೆಚ್ಚು ಬೆಳೆಸಿ, we should grow more trees. ವಾಹನ ಕೈಗಾರಿಕೆ ಸಂಖ್ಯೆಗಳನ್ನು, ಸೊ ವಾಹನ is a vehicle, ಕೈಗಾರಿಕೆ ಮೀನ್ಸ್ the factories, industries, ಸಂಖ್ಯೆಯನ್ನು means the number of vehicles and the factories ಸಾಧ್ಯವಾದಷ್ಟು ಕಡಿಮೆ ಮಾಡುವುದರಿಂದ means the number of factories and the vehicle, how much possible we should reduce their number. And by doing so ನಮ್ಮ ನೆಲ ಜಲ ರಕ್ಷಿಸಬಹುದಾಗಿದೆ. So like this we can protect our land and water. Second question, ನೆಲ ಜಲಗಳನ್ನು ರಕ್ಷಿಸುವುದರಿಂದ ಆಗುವ ಪ್ರಯೋಜನಗಳೇನು? ಪ್ರಯೋಜನ means benefits. So what are the benefits if we protect our land and water? Answer, ನೆಲ ಜಲ ರಕ್ಷಿಸುವುದರಿಂದ ಆಗುವ ಪ್ರಯೋಜನಗಳು. ಫಸ್ಟ್ ಒನ್, ಪ್ರಕೃತಿಯ ಸಂಪತ್ತನ್ನು ಉಳಿಸಬಹುದು. ಸೆಕೆಂಡ್, ಪ್ರಕೃತಿಯ ಗಾಳಿ ಸೇವಿಸಬಹುದು. ಥರ್ಡ್, ಸ್ವಚ್ಛ ಗಾಳಿ ನೀರು ಸೇವಿಸಬಹುದು. ಫೋರ್ತ್, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು.
ಫಿಫ್ತ್, ಪ್ರಾಣಿ ಪಶು ಪಕ್ಷಿಗಳ ಸಂರಕ್ಷಣೆ ಮಾಡಬಹುದು. ಸಿಕ್ಸ್ತ್, ಎಲ್ಲ ಜೀವಿಗಳು ಬದುಕಬಹುದಾದ ಯೋಗ್ಯ ವಾತಾವರಣ ನಿರ್ಮಿಸಬಹುದಾಗಿದೆ. So if we protect our environment, what are the benefits we can have? First one, ಪ್ರಕೃತಿಯ ಸಂಪತ್ತನ್ನು ಉಳಿಸಬಹುದು. Means the wealth that is there in the nature, we can save them. Second, ಪ್ರಕೃತಿಯ ಗಾಳಿ ಸೇವಿಸಬಹುದು. Means we can breathe clean air. Third, ಸ್ವಚ್ಛ ಗಾಳಿ ನೀರು ಸೇವಿಸಬಹುದು. Means very clean air and water we can consume. Fourth, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಸೊ ಉತ್ತಮ, ಗುಡ್ ಹೆಲ್ತ್, ಆರೋಗ್ಯ. We can have good health because we can breathe clean air and drink clean water. Our health will be good. Fifth, ಪ್ರಾಣಿ ಪಶು ಪಕ್ಷಿಗಳ ಸಂರಕ್ಷಣೆ ಮಾಡಬಹುದು. Means we can protect the animals and the birds, because animals and birds live in the nature. So if the nature health is good, then even the animals and the birds are happy. Third, ಎಲ್ಲ ಜೀವಿಗಳು ಬದುಕಬಹುದಾದ ಯೋಗ್ಯ ವಾತಾವರಣ ನಿರ್ಮಿಸಬಹುದಾಗಿದೆ. ಸೊ we can create, ನಿರ್ಮಿಸಬಹುದಾಗಿದೆ. We can create a very good environment, a ideal environment for all the life forms on this earth. Third, ಭಾಷಾಭ್ಯಾಸ, that is the activity, language activity. ಅ, ಪದ್ಯದಲ್ಲಿ ಬಳಕೆಯಾಗಿರುವ ಈ ಪದಗಳ ವಿಶೇಷತೆಯನ್ನು ಗಮನಿಸಿ. So here some words are used, 12 words are used in this poem. You have to see the speciality of this words. ವಿಶೇಷತೆಯನ್ನು ಗಮನಿಸಿ, pay attention. ಝುಳು ಝುಳು, ಚಿಲಿ ಪಿಲಿ, ಬಿಕ್ಕಿ ಬಿಕ್ಕಿ, ಭಣ ಭಣ. ಈ ಮೇಲಿನ ಪದಗಳಲ್ಲಿ ನದಿ ಹರಿಯುವ ಶಬ್ದವನ್ನು, ಹಕ್ಕಿಗಳು ಕೂಗುವ ಧ್ವನಿಯನ್ನು, ಹಕ್ಕಿಗಳು ಅಳುವ ರೀತಿಯನ್ನು ಯಥಾವತ್ತಾಗಿ ಅನುಕರಿಸಿ ಹೇಳಲಾಗಿದೆ. ಈ ರೀತಿ ಅನುಕರಿಸಿ ಹೇಳುವ ಪದಗಳನ್ನು ಅನುಕರಣಾ ಅವ್ಯಯಗಳು ಎಂದು ಕರೆಯಲಾಗುತ್ತದೆ. ಇಂತಹ ಅನುಕರಣಾ ಶಬ್ದಗಳಿಗೆ ಉದಾಹರಣೆ ನೀಡಿರಿ. So here you can see the words. So this is describing, like ಜುಳು ಜುಳು, it is describing the sound of the water. Chilipili, this is talking about the birds, how they chirp.
Dhwani, the sound. Here the sound is described mostly. And bikki bikki means how the birds are crying. Yathavataagi means as it is, it is explained over here. So such words are called as anukarana avyayagalu, means in individually they do not have any meaning. Julu has no meaning and it is repeated two times. Julu julu, chili pili. So they do not have a literal meaning, but they explain the sound or they explain a particular situation as it is. So such words are called as anukarana avyayagalu. Here some more words are given. Bage bage, ಸಾಕು ಸಾಕು, ಕಡಿದು ಕಡಿದು, ಇರಲಿ ಇರಲಿ. ಸೊ ಈ ಪದಗಳನ್ನು ಗಮನಿಸಿ. ಇವು ಅನುಕರಣ ಶಬ್ದಗಳಲ್ಲ. ತನ್ನ ಮನದ ಇಂಗಿತವನ್ನು ಒತ್ತಿ ಹೇಳುವುದಕ್ಕಾಗಿ ಒಂದೇ ಶಬ್ದವನ್ನು ಎರಡೆರಡು ಬಾರಿ ಬಳಸಲಾಗಿದೆ. ಈ ರೀತಿಯ ಪದಗಳು ದ್ವಿರುಕ್ತಿ ಎಂದು ಕರೆಯಲಾಗುತ್ತದೆ. So here also if you are seeing, each word is repeated two times. So ಬಗೆ ಬಗೆ, ಸಾಕು ಸಾಕು, ಕಡಿದು ಕಡಿದು, ಇರಲಿ ಇರಲಿ means here these are not anukarana shabdas. Here to stress on a word, we use it two times. And if you see, each word has a meaning over here. They have a literal meaning. Saku, saku means enough. So we say enough, enough. Kadidu, kadidu means cut, cut. Irali, irali, let it be, let it be. So these each words have a meaning. So if they have a meaning and if they are repeated two times, they are called as dvirukti. If they do not have a meaning and if they are repeated two times to explain a sound or heat, etc., they are called as anukarana avyayagalu. ಈ ಕೆಳಗಿನ ಸಂದರ್ಭಗಳಲ್ಲಿ ನೀವು ತೆಗೆದುಕೊಳ್ಳುವ ತೀರ್ಮಾನಗಳನ್ನು ಒಂದೆರಡು ವಾಕ್ಯಗಳಲ್ಲಿ ಬರೆಯಿರಿ. So here they have given some situations and you have to write down what decisions you will take in such situations in 2 or 3 sentences. First one, ಅನಧಿಕೃತವಾಗಿ ರಸ್ತೆಯ ಅಂಚಿನ ಸಾಲು ಮರಗಳನ್ನು ಕಡಿಯುತ್ತಿದ್ದಾರೆ. ರಸ್ತೆಯ ಅಂಚಿನ ಸಾಲು ಮರಗಳನ್ನು means the trees. ಸಾಲು ಮರ means the trees that are there on the sides of the roads. ಕಡಿಯುತ್ತಿದ್ದಾರೆ. So they are cutting down the trees which are present on the sides of the roads illegally. What will you do? So what will you do? ಮರ ಕಡಿಯುವವರ ವಿರುದ್ಧ ಹೋರಾಡುತ್ತೇನೆ. I will fight against the people who are cutting down the trees illegally.
ಮರ ಕಡಿಯದಂತೆ ವಿನಂತಿಸಿಕೊಳ್ಳುತ್ತೇನೆ. I will request them not to cut the trees. ವಿನಂತಿಸಿ means to request them. ಮರದಿಂದ ಆಗುವ ಪ್ರಯೋಜನಗಳ ಬಗ್ಗೆ ವಿವರಿಸುತ್ತೇನೆ. I will explain to them what are the benefits of having trees. ಪ್ರಯೋಜನಗಳು means benefits of having the trees. ಇಲ್ಲವಾದರೆ ಅರಣ್ಯ ಅಧಿಕಾರಿಗಳಿಗೆ ಸುದ್ದಿ ಮುಟ್ಟಿಸುತ್ತೇನೆ. If nothing works, then I will go and complain or send a message to the forest officers. Second, ಗೆಳೆಯನೊಬ್ಬನು ಅಲಂಕಾರಕ್ಕಾಗಿ ಹಕ್ಕಿಗೂಡುಗಳನ್ನು ಸಂಗ್ರಹಿಸುತ್ತಿದ್ದಾನೆ. ಸೊ ಗೆಳೆಯನೊಬ್ಬನು, a friend is collecting the bird nest. ಹಕ್ಕಿ is bird, ಗೂಡು ಮೀನ್ಸ್ ನೆಸ್ಟ್. ಅಲಂಕಾರಕ್ಕಾಗಿ, for decoration, is collecting the bird nest. What will you do? So here they are saying ಹಕ್ಕಿಗೂಡನ್ನು ಕೆಲವರು ಅಲಂಕಾರಕ್ಕಾಗಿ ಸಂಗ್ರಹಿಸಿದರೆ, that is, if people are collecting the bird nest for decorative purpose, ಅವರ ಮನಸ್ಸು ಪರಿವರ್ತಿಸಲು ಪ್ರಯತ್ನಿಸುತ್ತೇನೆ. I will try to change their mind. ಹಕ್ಕಿ ಗೂಡು ಕಟ್ಟಲು ಪಡುವ ಕಷ್ಟವನ್ನು ಅವರಿಗೆ ಮನವರಿಕೆ ಮಾಡಿಕೊಡುತ್ತೇನೆ. So I will try to make them understand how much effort the bird is putting in to build that nest. ಅಲಂಕಾರಿಕ ಗೂಡನ್ನು ಎಲ್ಲಿಂದ ತಂದರೋ ಅಲ್ಲಿಯೇ ಇಟ್ಟು ಬರಲು ಮನಃ ಪರಿವರ್ತನೆ ಮಾಡುತ್ತೇನೆ. So I will try to make them keep the nest from where they have bought it. Third, ನಿಮ್ಮ ಊರಿನ ಕುಡಿಯುವ ನೀರಿನ ಕೆರೆಯಲ್ಲಿ ದನಕರುಗಳನ್ನು ತೊಳೆಯುತ್ತಿದ್ದಾರೆ. ಸೊ ನಿಮ್ಮ ಊರಿನ, that is in your place, ಕುಡಿಯುವ ನೀರಿನ ಕೆರೆ, there is a drinking water pond is present. There people are washing their cows. What will you do? ಮಳೆಯು ಕುಡಿಯುವ ನೀರಿನ ಜೀವಜಲ. So rain is drinking water's life over there. The pond is the life of drinking water. ಇಂತಹ ಸಿಹಿಯಾದ ನೀರನ್ನು ಹಾಳು ಮಾಡುವುದು ಕಂಡರೆ, if I see peoples polluting the drinking water, ಅವರಿಗೆ ಬುದ್ಧಿ ಮಾತು ಹೇಳುತ್ತೇನೆ. I will try to make them understand the importance of drinking water. ದನ ಕರುಗಳಿಗೆ ಮೈ ತೊಳೆಯಲು ಪ್ರತ್ಯೇಕ ನೀರಿನ ತೊಟ್ಟಿ ನಿರ್ಮಿಸಲು ಸೂಚಿಸುತ್ತೇನೆ. To clean, to give bath for the animals, I will suggest them, ಸೂಚಿಸುತ್ತೇನೆ, suggest them to make separate tank for the animals to bath there. Thank you.